ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಬೆಳಗಿನ ಶುಭೋದಯಗಳು. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡು ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕೇವಲ 20 ನಿಮಿಷದಲ್ಲಿ ನಾವು ಬ್ಲೌಸ್ನ ಸ್ಟಿಚ್ ಮಾಡ್ಬೋದಾ ಇಲ್ವಾ ಅಂತ ಈ ವಿಡಿಯೋದಲ್ಲಿ ನಾನು ಲೈವ್ ಮುಖಾಂತರ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ, ನಾನು ಮೊದಲೇ ಹೇಳ್ದಂಗೆ ಕೇವಲ 20 ನಿಮಿಷದಲ್ಲಿ ಬ್ಲೌಸ್ನ ಸ್ಟಿಚ್ ಮಾಡ್ಬೋದಾ ಮಾಡೋಕ್ಕಾಗಲ್ವಾ ಅಂತ ನಾನು ಈ ವಿಡಿಯೋದಲ್ಲಿ ಲೈವ್ ಮುಖಾಂತರ ತೋರಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಎಲ್ಲರೂ ಹಾಕ್ತಾ ಇರ್ತಾರೆ. ನಾನು ಕೆಲವು ವಿಡಿಯೋ ನೋಡಿದ್ದೀನಿ, ಕೇವಲ 20 ನಿಮಿಷದಲ್ಲಿ ಬ್ಲೌಸ್ ಸ್ಟಿಚ್ ಮಾಡಿ ಅಥವಾ ಕೇವಲ 30 ನಿಮಿಷದಲ್ಲಿ ಬ್ಲೌಸ್ ಸ್ಟಿಚ್ ಮಾಡಿ, ದಿನಕ್ಕೆ 10 ಬ್ಲೌಸ್ ಸ್ಟಿಚ್ ಮಾಡಿ, 15 ಬ್ಲೌಸ್ ಸ್ಟಿಚ್ ಮಾಡ್ಬೋದು, 20 ಬ್ಲೌಸ್ ಸ್ಟಿಚ್ ಮಾಡ್ಬೋದು ಅಂತ ಹೇಳ್ತಾ ಇರ್ತಾರೆ. ನಾನು ಅದು ನಿಜನಾ ಇಲ್ವಾ ಅಂತ ನಾನು ಲೈವ್ ಮುಖಾಂತರ ತೋರಿಸ್ಕೊಡ್ತೀನಿ, ಆಯಿತಾ? ನಾನು ಮೊದಲು ಎಲ್ಲನೂ ಪೀಸ್ಗಳೆಲ್ಲ ನಾನು ಫಸ್ಟೇ ಲೈನಿಂಗ್ ಎಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ಫ್ಯಾಬ್ರಿಕ್ಕು ಮತ್ತು ಲೈನಿಂಗ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡು ಎಲ್ಲನೂ ಅಟ್ಯಾಚ್ ಮಾಡಿ ಇಟ್ಕೊಂಡು ತೊಟ್ಟಿಂದ ನಾನು ನಿಮಗೆ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಪ್ರತಿಯೊಂದು ಎಲ್ಲನೂ ಕೂಡ ನಾವು ಲೈನಿಂಗ್ ಒಳಗೆ ಅಟ್ಯಾಚ್ ಮಾಡ್ಕೊ ಇಟ್ಕೋಬೇಕು ಅಂತಂದರೆ ಅದಕ್ಕೆ 20 ನಿಮಿಷ ಬೇಕೇ ಬೇಕಾಗುತ್ತೆ. ಯಾಕಂದರೆ ನಾವು ಲೈನಿಂಗ್ನ ಫ್ಯಾಬ್ರಿಕ್ ಮೇಲೆ ಇಟ್ಕೊಂಡು ಅವ್ರು ಹೇಳಿರೋ ಶೇಪಲ್ಲಿ ತೊಗೊಂಡು, ಫ್ಯಾಬ್ರಿಕ್ ಇದು ನಾರ್ಮಲ್ ಬ್ಲೌಸ್, ಯಾವುದೇ ಥರ ಡಿಸೈನ್ ಇಲ್ಲ, ಬಾಕ್ಸ್ ಟೈಪ್ ಇಟ್ಟಿದ್ದೀನಿ. ಫ್ರಂಟು ಕೂಡ ರೌಂಡ್ ಶೇಪ್ ಇಟ್ಟಿದ್ದೀನಿ. ಈ ಥರ ಸಿಂಪಲ್ ಬ್ಲೌಸು, ಮಾಮೂಲಿ ಲೈನಿಂಗ್ ಬ್ಲೌಸ್ ಇದು, ಯಾವುದೇ ರೀತಿ ಡಿಸೈನ್ ಇಲ್ಲ. ಡಿಸೈನ್ ಆದರೆ ಟೈಮ್ ಹಿಡಿಯುತ್ತೆ, ಇದು ಯಾವುದೇ ರೀತಿ ಡಿಸೈನ್ ಇಲ್ಲ ಅಂತಂದರೆ ಇದಕ್ಕೆ ಬಂದುಬಿಟ್ಟು ಟೈಮಿಂಗ್ಸ್ ಬಂದುಬಿಟ್ಟು 45 ಮಿನಿಟ್ಸ್ ತೊಗೊಳುತ್ತೆ. ನಾವು ಮೋಟ್ರ್ ಹಾಕ್ಕೊಂಡು ಹೊಲಿತೀವಿ ಅಂತಂದರೆ 40 ಮಿನಿಟ್ಸ್ ತೊಗೊಳುತ್ತೆ, 40-45 ಮಿನಿಟ್ಸ್ ತೊಗೊಳುತ್ತೆ. ನಾವು ಟ್ಯಾಗ್ ಇಡ್ತೀವಿ ಅಂತಂದರೆ, ಟ್ಯಾಗಿಗೆ ಇಡಲ್ಲ ಅಂತಂದರೆ 40 ಮಿನಿಟ್ಸ್ಗೆ ಒಂದು ಬ್ಲೌಸ್ನ ಸ್ಟಿಚ್ ಮಾಡ್ಬೋದು. 35 ಮಿನಿಟ್ಸ್ಗೆ ಎಲ್ಲ, 30 ಮಿನಿಟ್ಸ್ಗೆಲ್ಲ ಸ್ಟಿಚ್ ಮಾಡೋಕ್ಕಾಗಲ್ಲ. ಯಾಕಂದರೆ ನಾವು ಫ್ಯಾಬ್ರಿಕ್ನ ಲೈನಿಂಗ್ಗೆ ಅಟ್ಯಾಚ್ ಮಾಡ್ಕೋಬೇಕು ಅಂತಂದ್ರೇ 20 ನಿಮಿಷ ಬೇಕೇ ಬೇಕಾಗುತ್ತೆ. ನಾವು ಎಷ್ಟು ಮೋಟರಲ್ಲಿ ಎಷ್ಟು ಫಾಸ್ಟಾಗಿ ಹೊಲಿದ್ರೂ, ದೊಡ್ಡ ಮಿಷಿನ್ ಆದರೂ ಸರಿ ಚಿಕ್ಕ ಮಿಷಿನ್ ಆದರೂ ಸರಿಯೇ, 20 ನಿಮಿಷ ಬೇಕೇ ಬೇಕು ಫ್ಯಾಬ್ರಿಕ್ನ ನಾವು ಅಟ್ಯಾಚ್ ಮಾಡ್ಕೊಳ್ಳೋಕ್ಕೆ ಲೈನಿಂಗ್ಗೆ. ನೋಡಿ, ಎಲ್ಲನೂ ಕೂಡ ಲೈನಿಂಗ್ ಇದು ಮಾಡಿಕೊಂಡು ಅಟ್ಯಾಚ್ ಮಾಡಿಕೊಂಡು ಸುತ್ತ ಎಲ್ಲ ಹೊಲಿಗೆ ಹಾಕೋಬೇಕು. ಹೊಲಿಗೆ ಹಾಕೊಂಡ ನಂತರ ನಾವೆಲ್ಲನೂ ನೀಟಾಗಿ ಎಲ್ಲ ಕಟ್ ಮಾಡಬೇಕು. ಯಾಕಂದರೆ ಎಲ್ಲನೂ ಕಟ್ ಮಾಡಿ ಇಟ್ಕೊಳ್ಳೋ ತನಕನೇ ಇದೆಲ್ಲ ನಾನು ಇದೆ ಅದೇ ಎಲ್ಲ ಕಟ್ ಮಾಡಿ ಇಟ್ಕೊಳ್ಳೋ ತನಕನೇ ಟೈಮಿಂಗ್ಸು ತುಂಬ ಟೈಮಿಂಗ್ಸ್ ಹಿಡಿತಾ ಇರುತ್ತೆ. ಅಂದರೆ ನಾನು ಹೇಳ್ದಂಗೆ 20 ನಿಮಿಷ ಬೇಕು. ಕಾಚಾ ಪಟ್ಟಿ, ಉಕ್ಸ್ ಪಟ್ಟಿ, ಬಾಕ್ಸ್ ಪಟ್ಟಿ ಮತ್ತು ಮುಂದೆ ಶೇಪ್ಗಳೆಲ್ಲ ನಾವು ಟಾಕ್ ಹಾಕಿ ಹಿಡಿದು ಬಾಕ್ಸ್ ಪಟ್ಟಿ ರೆಡಿ ಮಾಡಿಕೊಂಡು ಅದಕ್ಕೆ ಅಟ್ಯಾಚ್ ಮಾಡಿ ಕಾಚಾ ಪಟ್ಟಿ ಮತ್ತು ಉಕ್ಸ್ ಪಟ್ಟಿ ಎಲ್ಲನೂ ಅಟ್ಯಾಚ್ ಮಾಡೋ ತನಕ ಎಲ್ಲನೂ ಕೂಡ 20 ನಿಮಿಷ ಬೇಕಾಗುತ್ತೆ. ಆನಂತರ ಬಂದು ಎಲ್ಲನೂ ನಾವು ಜಾಯಿಂಟ್ ಮಾಡಬೇಕು ಅಂತಂದರೆ ಅದಕ್ಕೂ ಕೂಡ ಟೈಮಿಂಗ್ಸ್ ಬೇಕಾಗುತ್ತೆ. ಎಷ್ಟು ನಿಮಿಷ ಬೇಕಾಗುತ್ತೆ ಅಂತಂದರೆ ಅದಕ್ಕೆ ಬಂದು ಒಂದು 15 ಮಿನಿಟ್ಸು ತಪ್ಪು 20 ಮಿನಿಟ್ಸ್ ಬೇಕಾಗುತ್ತೆ. ನಾನು ಹೇಳ್ತಾ ಇರೋದು ಮಿನಿಮಮ್ಮು 20 ಮಿನಿಟ್ಸು. ಈಗ ನಾನು ಮೊದಲೇ ಹೇಳ್ದಂಗೆ ಎಲ್ಲನೂ ಅಟ್ಯಾಚ್ ಮಾಡ್ಕೊಳ್ಳೋದೆಲ್ಲ ಒಂದು 20 ನಿಮಿಷ ಬೇಕು. ಆ ನಂತರ ಬಂದುಬಿಟ್ಟು ನಾವು ಇನ್ನೂ ಮಿಕ್ಕದೆಲ್ಲ ಅಟ್ಯಾಚ್ ಮಾಡ್ಕೋಬೇಕು ಅಂತಂದರೆ ಇನ್ನೂ 20 ಮಿನಿಟ್ಸ್, ಒಟ್ಟು ಟೋಟಲು 40 ಮಿನಿಟ್ಸ್ ಬೇಕೇ ಬೇಕಾಗುತ್ತೆ. ನಾನು ಚಿಕ್ಕ ಮಿಷಿನಲ್ಲಾದರೂ ಸರಿಯೇ ದೊಡ್ಡ ಮಿಷಿನಲ್ಲಾದರೂ ಸರಿಯೇ ಕೂಡ ನಾನು 40 ಮಿನಿಟ್ಸ್ಗೆ ನಾನು ಒಂದು ಬ್ಲೌಸ್ನ ಸ್ಟಿಚ್ ಮಾಡ್ತೀನಿ, ಲೈನಿಂಗ್ ಬ್ಲೌಸ್ನ.
ಏನಕ್ಕೋಸ್ಕರ ಅಂತಂದರೆ ಪ್ರತಿಯೊಂದು ಕೂಡ ಯಾವುದೇ ಕಾರಣಕ್ಕೂ ಕೂಡ ನಾವು 20 ನಿಮಿಷಕ್ಕೆ ಸ್ಟಿಚ್ ಮಾಡೋಕ್ಕಾಗಲ್ಲ. ನಾನು ಕೆಲವು ವೀಡಿಯೋ ನೋಡಿದ್ದೀನಿ, ಅಂದರೆ ಯೂಟ್ಯೂಬಲ್ಲೇ ನಾನು ಕೆಲವು ವೀಡಿಯೋಗಳನ್ನ ನೋಡಿದ್ದೀನಿ. ಅಂದರೆ ಅವರು ಅವ್ರ ಅನುಭವ ಹೇಳ್ತಾರೆ, ಅವರು ಸ್ಟಿಚ್ ಮಾಡ್ಬೋದೇನೋ ನನಗೆ ಗೊತ್ತಿಲ್ಲ. ಯಾಕಂದರೆ ನಮಗೆ ಲೈವಲ್ಲೂ ಕೂಡ ಟೈಮಿಂಗ್ಸ್ ಕೂಡ ಅವರು ತೋರಿಸಿಲ್ಲ, ಇಷ್ಟು ನಿಮಿಷಕ್ಕೆ ಮಾಡಿದ್ದೀನಿ ನೋಡಿ, ಇಷ್ಟು ನಿಮಿಷಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳಿಲ್ಲ ಯಾರು ಕೂಡ ವೀಡಿಯೋದಲ್ಲಿ. ಬಟ್ ಕೇವಲ 20 ನಿಮಿಷದಲ್ಲಿ ಸ್ಟಿಚ್ ಮಾಡ್ಬೋದು ಅಂತ ಹಾಕ್ತಾರೆ. ನೀವು 20 ನಿಮಿಷದಲ್ಲಿ ಬ್ಲೌಸ್ನ ಕಟಿಂಗ್ ಮಾಡೋದನ್ನ ಕಲಿಬೋದು ಅಷ್ಟೇ. ನೀವು ಪರ್ಫೆಕ್ಟಾಗಿ ಕೂಡ ಅಳತೆ ತೊಗೊಂಡು ಒಂದು ಕೆಲವು ಟ್ರಿಕ್ಸ್ಗಳನ್ನ ನಾನು ವೀಡಿಯೋದಲ್ಲಿ ಮಾಡಿ ಹಾಕಿದ್ದೀನಿ, ಯಾವ ಥರ ನೀವು ಬ್ಲೌಸ್ನ ಕಟಿಂಗ್ ಮಾಡ್ಬೋದು ಪರ್ಫೆಕ್ಟಾಗಿ ಅಂತ. ಆ ಟ್ರಿಕ್ಸ್ನ ಯೂಸ್ ಮಾಡಿಕೊಂಡ್ರೆ ನೀವು ಕೇವಲ 20 ನಿಮಿಷದಲ್ಲಿ ನೀವು ಬ್ಲೌಸ್ ಕಟಿಂಗ್ ಮಾಡೋದನ್ನ ಕಲಿಬೋದು. ಎಂಥ ಹೊಸಬ್ರಾದರೂ ಕೂಡ ನೀವು ನಿಮಗೆ ಯಾವುದೇ ರೀತಿ ಬರ್ತಾ ಇಲ್ಲ ಕಟಿಂಗ್ ಅನ್ನೋದು ಕೂಡ ಅನ್ನೋರು ಕೂಡ ನೀವು ಕೇವಲ 20 ನಿಮಿಷದಲ್ಲಿ ಬಂದು ನೀವು ಬ್ಲೌಸ್ ಸ್ಟಿಚ್ ಮಾಡೋದನ್ನ ಕಲ್ತ್ಕೋಬೋದು. ನೋಡಿ, ನಾನು ಎಲ್ಲನೂ ಕೂಡ ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಆನಂತರ ಬಂದುಬಿಟ್ಟು ಎಲ್ಲನೂ ಜಾಯಿಂಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮದು ಕೇವಲ 40 ನಿಮಿಷನೂ ಕೂಡ ವೀಡಿಯೋ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ನಾನು ಫಾಸ್ಟ್ ವೀಡಿಯೋ ಮಾಡಿದ್ದೀನಿ. ಯಾಕಂದರೆ ಫಸ್ಟ್ ಸ್ಪೀಡ್ ಫಾಸ್ಟ್ ಮಾಡಿದ್ದೀನಿ. ನಿಮಗೆ 40 ನಿಮಿಷ ತನಕ ನಾವು ವೀಡಿಯೋ ಮಾಡಿ ಲೆಂತ್ ಆಗುತ್ತೆ, ಹಾಕೋಕ್ಕಾಗಲ್ಲ ಅಂದ್ಬಿಟ್ಟು ಕೇವಲ 6 ನಿಮಿಷ ನಾನು ವೀಡಿಯೋ ಮಾಡಿ ಇದನ್ನು ಹಾಕಿದ್ದೀನಿ. ಅವ್ರು ಹೇಳ್ತಾರೆ ಕೇವಲ 20 ನಿಮಿಷದಲ್ಲಿ ಬ್ಲೌಸ್ ಸ್ಟಿಚ್ ಮಾಡ್ಬೋದು ಅಂತ. ಅದು ಯಾವ ಥರ ಮಾಡ್ತಾರೆ ಅನ್ನೋದು ನನಗಂತೂ ಗೊತ್ತಿಲ್ಲ. ನೀವೇನಾದರೂ 20 ನಿಮಿಷದಲ್ಲಿ ನೀವು ಕೂಡ ಬ್ಲೌಸ್ ಸ್ಟಿಚ್ ಮಾಡಿದರೆ, ಹ್ಞೂ ನಾನು ಮಾಡಿದ್ದೀನಿ ಅಂತ, ನಾನು 20 ನಿಮಿಷದಲ್ಲಿ ಮಾಡ್ಬೋದಾ ಮಾಡೋಕ್ಕಾಗಲ್ವ ಅನ್ನೋದನ್ನ ನೀವು ವೀಡಿಯೋದಲ್ಲಿ ಅಂದರೆ ಕಮೆಂಟ್ ವೀಡಿಯೋ ನೋಡಿ ಕಮೆಂಟ್ಸ್ ಮುಖಾಂತರ ತಿಳಿಸ್ಕೊಡಿ. ಮಾಡ್ಬೋದು ಅನ್ನೋರು ನನಗೆ ಒಂದು ಲೈವಲ್ಲಿ ನೀವು ಬ್ಲೌಸ್ ಸ್ಟಿಚ್ ಮಾಡ್ತೀರಲ್ವಾ, 20 ನಿಮಿಷ ಆದರೂ ಪರವಾಗಿಲ್ಲ, ನನಗೆ ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿ ಮಾಡಿದ್ದೀನಿ ಅಂತ ನಾನು ಹೌದಾ ಆಗುತ್ತಾ ಇಲ್ವ ಅಂತ ನಾನು ನೋಡ್ತೀನಿ. ಯಾಕಂದರೆ ನಾನು 10 ಇಯರ್ಸಿಂದ ಬ್ಲೌಸ್ ಸ್ಟಿಚ್ ಮಾಡ್ತಾ ಬಂದಿದ್ದೀನಿ. ಯಾವುದೇ ಕಾರಣಕ್ಕೂ ಕೂಡ 20 ನಿಮಿಷಗಳಲ್ಲಿ ಬ್ಲೌಸ್ನ ಸ್ಟಿಚ್ ಮಾಡೋಕ್ಕೆ ಆಗಲ್ಲ ನನಗೆ ಗೊತ್ತಿರೋ ಪ್ರಕಾರ. ಯಾಕಂದರೆ ನಾನು ಮಾಡ್ತಾಯಿದ್ದೀನಿ, 40 ನಿಮಿಷ ತೊಗೊಳ್ಳೇ ತೊಗೋತೀನಿ. ಇನ್ನೂ ಸ್ವಲ್ಪ ಬೇಗ ಬಂತು ಅಂದರೆ ಒಂದು 35 ಮಿನಿಟ್ಸ್ಗೆ ಒಟ್ಟು ಮಾಡಿಬಿಡ್ತೀನಿ. 35 ಮಿನಿಟ್ಸಲ್ಲಿ ಮುಗೀತೆ. ಇಲ್ಲ ಅಂದರೆ ತುಂಬ ಒಂದೊಂದು ಸಲ ತುಂಬ ನಿಧಾನಕ್ಕೆ 45 ಮಿನಿಟ್ಸ್ ಆದರೂ ಆಯಿತು, 1 ಅವರ್ ಆದರೂ ಆಯಿತು. ಮೋಟ್ರ್ ಆದರೆ ಬೇಗ ಆಗುತ್ತೆ, ಪೆಡಲ್ ಆದರೆ ಸ್ವಲ್ಪ ಲೇಟ್ ಆಗುತ್ತೆ. ಪೆಡಲ್ ಒತ್ತಾಯಿತು ಅಂತಂದರೆ ಮಿನಿಮಮ್ 50 ಮಿನಿಟ್ಸ್ ಆದರೂ ಬೇಕೇ ಬೇಕು. ನಾನು ಮೋಟ್ರ್ ಹಾಕೊಂಡಿರೋದ್ರಿಂದ ನಾನು 35-40 ಮಿನಿಟ್ಸಲ್ಲಿ ನಾನು ಬ್ಲೌಸ್ನ ಸ್ಟಿಚ್ ಮಾಡ್ತೀನಿ. ಅದನ್ನು ಬಿಟ್ಟರೆ 20 ಮಿನಿಟ್ಸ್ಗೆ ಯಾವುದೇ ಕಾರಣಕ್ಕೂ ಯಾರಿಗೆ ಆದರೂ ಕೂಡ 20 ಮಿನಿಟ್ಸ್ಗೆ ಒಂದು ಬ್ಲೌಸ್ನ ಸ್ಟಿಚ್ ಮಾಡೋಕ್ಕಾಗಲ್ಲ. ಏನಕ್ಕೋಸ್ಕರ ಅಂದರೆ ಅಟ್ಯಾಚ್ ಮಾಡ್ಕೋಬೋದು ಲೈನಿಂಗ್ಗೆ, ಫ್ಯಾಬ್ರಿಕ್ಗೆ ಅಟ್ಯಾಚ್ ಮಾಡ್ಬೋದು ಲೈನಿಂಗ್ನ. ಅದು ಬಿಟ್ಟರೆ ಯಾವುದೇ ಕಾರಣಕ್ಕೂ ಸ್ಟಿಚಿಂಗ್ನ ಎಷ್ಟೇ ಫಾಸ್ಟಾಗಿ ಹೊಲಿದ್ರು ಕೂಡ ಆಗಲ್ಲ. ನಾವು ಹೆವಿ ಫಾಸ್ಟಾಗಿ ಹೊಲಿತೀವಿ ಅಂತಂದರೆ ದಾರ ಕಟ್ಟಾಗ್ತಾ ಇರುತ್ತೆ, ಅದನ್ನು ಜಾಯಿಂಟ್ ಮಾಡ್ಕೊ ಮಾಡ್ಕೊ ಹೊಲಿಯೋ ತನಕನೂ ಕೂಡ ಟೈಮ್ ಹಿಡ್ದೇ ಹಿಡಿಯುತ್ತೆ. ಅದಕ್ಕೋಸ್ಕರ ನನ್ನ ಪ್ರಕಾರ 20 ನಿಮಿಷದಲ್ಲಿ ಬಂದು ಯಾವುದೇ ಕಾರಣಕ್ಕೂ ಒಂದು ಬ್ಲೌಸ್ನ ಸ್ಟಿಚ್ ಮಾಡೋಕ್ಕಾಗಲ್ಲ. ನೀವು ಬೇಕಾದ್ರೆ ಕಟ್ಟಿಂಗ್ ಬೇಕಾದ್ರೆ ಮಾಡ್ಕೋಬೋದು. ನಿಮಗೂ ಕೂಡ ಇದೇ ಥರ ಅನಿಸಿದರೆ, ಅಂದರೆ ಕೇವಲ 20 ನಿಮಿಷದಲ್ಲಿ ಬ್ಲೌಸ್ ಸ್ಟಿಚ್ ಮಾಡೋಕ್ಕಾಗಲ್ಲ ಅಂತ ಅನಿಸಿದ್ರೆ ಮಾಡೋಕ್ಕಾಗಲ್ಲ ಅಂತಲೇ ಮೆಸೇಜ್ ಮಾಡಿ, ಆಗಲ್ಲ ಮೇಡಮ್ ಆಗಲ್ಲ ಅಂತಲೇ ಮೆಸೇಜ್ ಮಾಡ್ಬೋದು. ನಿಮ್ಮ ಕಮೆಂಟ್ಸ್ ತಿಳಿಸ್ಬೋದು, ನಿಮ್ಮ ಅನಿಸಿಕೆ ಏನು ಅನ್ನಿಸ್ತು ಅನ್ನೋದನ್ನ ತಿಳಿಸ್ಬೋದು. ಆಗುತ್ತೆ ಅನ್ನೋರು ಒಂದು ಲೈವ್ ವೀಡಿಯೋ ಮಾಡಿ ಹಾಕಿ ಅಂತ ನಾನು ಈ ವಿಡಿಯೋ ಮುಖಾಂತರ ಕೇಳ್ಕೊತಾ ಇದ್ದೀನಿ.
ನೀವು ಕೂಡ ಯಾರಾದರೂ ಹಳಬ್ರೆ ಆಗಿರ್ಬೋದು, ತುಂಬ ಹಳಬ್ರೆ ಆಗಿರ್ಬೋದು, ಅವರು ಕೂಡ ಆಗುತ್ತೆ ಅನ್ನೋದಾದರೆ, ಅಂದರೆ ಟೈಲರಿಂಗಲ್ಲಿ ಒಂದು ಎಕ್ಸ್ಪೀರಿಯನ್ಸ್, ನಮಗಿಂತ ಎಕ್ಸ್ಪೀರಿಯನ್ಸ್ ಇರುತ್ತಲ್ಲ, ಅಂಥವ್ರು ಕೂಡ ಆಗುತ್ತೆ ಅನ್ನೋದಾದರೆ ನೀವು ಹೇಳಿ ಯಾವ ಥರ ಮಾಡ್ಬೋದು, 20 ನಿಮಿಷದಲ್ಲಿ ಯಾವ ಟ್ರಿಕ್ ಯೂಸ್ ಮಾಡಿಕೊಂಡು 20 ನಿಮಿಷದಲ್ಲಿ ನಾವು ಬ್ಲೌಸ್ ಸ್ಟಿಚ್ ಮಾಡ್ಬೋದು ಅನ್ನೋದನ್ನ ನನಗೆ ನಿಮ್ಮ ವಿಡಿಯೋ ಅಪ್ಲೋಡ್ ಮಾಡಿ ತಿಳಿಸಿ ಅಂತ ನಾನು ಇದು ಈ ವಿಡಿಯೋ ಮುಖಾಂತರ ಕೇಳ್ಕೊತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಬಗ್ಗೆ ಏನನ್ನಿಸ್ತು ಅಂತ ಕಮೆಂಟ್ಸ್ ಮಾಡಿ ತಿಳಿಸ್ಕೊಡಿ, ನಿಮ್ಮ ಅನಿಸಿಕೆನ ಅಂತ ಹೇಳ್ಕೊಂಡು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊಂಡು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.